ಅದೊಂದು ದೇಗುಲ. ಗರ್ಭಗೃಹದ ಹೊರಗಿನ ಮಧ್ಯರಂಗದಲ್ಲಿ ಕಲಾತ್ಮಕವಾಗಿ ಕೆತ್ತಿದ ಅನೇಕ ಕಂಬಗಳು. ಅಲ್ಲಿನ ಪೂಜಾರಿ ಪ್ರತಿದಿನ ದೇಗುಲದ ಕೊಳದಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಕಂಬದ ಮುಂದೆ ಕುಳಿತು ಬಟ್ಟೆ ಒಣಗುವವರೆಗೂ ಬರೆಯುತ್ತಿದ್ದನಂತೆ. ಹಾಗೆ ಆತ ಕುಳಿತಾಗ ಗರ್ಭಗುಡಿಯ ಮುಂದಿನ ಪರದೆಯ ಮೇಲೆ ಮಹಾಭಾರತದ ದೃಶ್ಯಗಳು ಮೂಡಿ ಬರುತ್ತಿದ್ದವಂತೆ. ಪರದೆಯ ಹಿಂದಿನಿಂದ ವಿವರಣೆ ಕೇಳಿ ಬರುತ್ತಿತ್ತಂತೆ. ಯಾವ ಕಾರಣಕ್ಕೂ ಪರದೆ ಸರಿಸಿ ನೋಡಬಾರದು ಎಂಬುದೇ ಷರತ್ತು. 10ನೇ ಪರ್ವ ಪೂರ್ಣಗೊಂಡಾಗ ಕುತೂಹಲ ತಾಳಲಾರದೆ ಆತ ಪರದೆ ಸರಿಸಿ ನೋಡಿದ. ತಕ್ಷಣ ಎಲ್ಲವೂ ಮರೆಯಾಯಿತು. ಕಥೆಯು 10ನೇ ಪರ್ವಕ್ಕೆ ಮುಗಿಯಿತು. ಆ ದೇಗುಲವೇ ಗದುಗಿನ ವೀರನಾರಾಯಣನ ದೇಗುಲ. ಈತನೇ ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬನಾದ ಮಹಾನುಭಾವ ಕುಮಾರವ್ಯಾಸ. ಈತನ ಕಾಲ 15ನೇ ಶತಮಾನ. ಗದುಗಿನ ಸಮೀಪದ ಕೋಳಿವಾಡ ಈತನ ಜನ್ಮಸ್ಥಳ. ಹೆಸರು ನಾರಣಪ್ಪ. ವೇದವ್ಯಾಸರ ಮಹಾಭಾರತವನ್ನು ಕನ್ನಡಕ್ಕೆ ತಂದಿದ್ದರಿಂದ ಈತ ಕುಮಾರವ್ಯಾಸ. ಅಕ್ಷರ ಕಲಿಯದವರಿಗೂ ಕುಮಾರವ್ಯಾಸ ಭಾರತವು ಕಾಮಧೇನು. ಹಲಗೆ ಬಳಪವ ಹಿಡಿಯದ, ಒಮ್ಮೆ ಬಳಸಿದ ಪದವನ್ನು ಅಳಿಸದ ಹೆಚ್ಚುಗಾರಿಕೆ, ಇತರರ ಬರಹದ ರೀತಿಯನ್ನು ಕೊಳ್ಳದ ಹಿರಿಮೆ, ನಿರಂತರವಾಗಿ ಬರೆಯುವ ಅತಿಶಯತೆ, ಈ ಎಲ್ಲ ಸಾಮರ್ಥ್ಯಗಳು ಗದುಗಿನ ವೀರನಾರಾಯಣನ ಕಿಂಕರನದ್ದು ಎಂದು ಆತನೇ ಹೇಳಿಕೊಂಡಿದ್ದಾನೆ. ಕರ್ಣಾಟ ಭಾರತ ಕಥಾಮಂಜರಿಯು ಆತನಿಗೆ ಭಗವದ್ವಿಲಾಸ ಭೂಮಿಕೆಯಾಯಿತು. ಭಾಮಿನಿ ಷಟ್ಪದಿಯಲ್ಲಿ ಕಾವ್ಯ ರಚನೆ ಮಾಡಿದ ಕುಮಾರವ್ಯಾಸನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದೇ ಕರೆಯುತ್ತಾರೆ. ಉದಾಹರಣೆಗೆ, ನುಡಿಗಳ ಕಾಲಕೂಟವ ಬಡಿಸುವೆನು ಕಿವಿಯಾರ ಸವಿ ಎಂದ. ನಮ್ಮ ಭಾಗ್ಯದ ಬಾಣಸಿಗ ವಿಧಿ ವಿಷವ ಬೆರಸುವೊಡೆ ಆರು ಕಾವರು ಇತ್ಯಾದಿ. ನವರಸಗಳನ್ನು ಕವಿ ತನ್ನ ಪದ್ಯಗಳಲ್ಲಿ ಬಳಸಿಕೊಂಡ ರೀತಿ ಅನನ್ಯವಾದುದು. ಪದಪ್ರಯೋಗದಲ್ಲಿ ಕುಮಾರವ್ಯಾಸ ಮೋಡಿಕಾರ. ಪದಗಳಿಂದ ಭಾವ ಭಾಗೀರಥಿಯನ್ನು ನೆಲಕ್ಕೆ ಕರೆತರುವ ಕಲಾ ಭಗೀರಥನವನು. ಯಾವ ಪದಗಳು ಎಂತಹ ರಸದೊರತೆಯನ್ನು ಮಿಡಿಯಬಲ್ಲವು ಎಂಬುದು ಆತನಿಗೆ ಹುಟ್ಟರಿವು. ಹಾಗಾಗಿ ಆತನು ಸೃಷ್ಟಿಸಿದ ಪಾತ್ರಗಳಾದ ಕೃಷ್ಣ, ಅರ್ಜುನ, ಭೀಮ, ದ್ರೌಪದಿ, ಅಭಿಮನ್ಯು, ದುರ್ಯೋಧನ, ಕರ್ಣ ಮುಂತಾದವರು ಪಾತ್ರಗಳಾಗಿ ನಡೆದಾಡುತ್ತಾರೆ. ಜಿಗುಟಿದರೆ ರಕ್ತ ಸೋರುವ ಮಟ್ಟಿಗೆ ಈ ಪಾತ್ರಗಳು ತುಂಬು ಜೀವಿಯಾಗಿವೆ. ಇನ್ನು ಈ ಪಾತ್ರಗಳ ಸೊಬಗನ್ನು ಪದ್ಯಗಳ ಮೂಲಕ ನೋಡೋಣ. ಕೃಷ್ಣನೇ ಕುಮಾರವ್ಯಾಸನ ಕಾವ್ಯಕ್ಕೆ ನಾಯಕ. ಹಾಗಾಗಿ ತನ್ನ ಕಾವ್ಯವನ್ನು ಹೀಗೆ ಪ್ರಾರಂಭ ಮಾಡಿದ್ದಾನೆ. ತಿಳಿಯ ಹೇಳುವೆ ಕೃಷ್ಣ ಕಥೆಯನು, ಇಳೆಯ ಜಾಣರು ಮೆಚ್ಚುವಂತಿರೇ.
ನೆಲೆಗೆ ಪಂಚಮ ಶ್ರುತಿಯ ನೊರೆವೆನು ಕೃಷ್ಣ ಮೆಚ್ಚಲಿಗೆ. ಮುಂದೆ ದುರ್ಯೋಧನನ ಮನೋಭಾವವನ್ನು ಈ ಕೆಳಗಿನ ಪದ್ಯದಲ್ಲಿ ಕಾಣಬಹುದು. ಮಣಿದು ಬದುಕುವನಲ್ಲ, ಹಗೆಯಲಿ ಸೆಣಸಿ ಬಿಡುವವನಲ್ಲ, ಬಿಟ್ಟ ಧಾರುಣಿಯ ಸಿರಿಗೆ ಎಳೆಸುವನಲ್ಲ, ಅಳುಕಿಲ್ಲ ಕಾಯದಲಿ ರಣಮಹೋತ್ಸವವೆನ್ನ ಮತ ಕೈದಣಿಯೇ ಹೊಯ್ದಾಡುವೆನು ಕೃಷ್ಣನ ಕೆಣಕಿದಲ್ಲದೆ ವಹಿಲದಲಿ ಕೈವಲ್ಯವಿಲ್ಲ, ಕೃಷ್ಣನ ಕೆಣಕಿದಲ್ಲದೆ ವಹಿಲದಲ್ಲಿ ಕೈವಲ್ಯವಿಲ್ಲ ಎಂದ. ಹಾಗಾಗಿ ಕೌರವ ಪಾಂಡವರನ್ನು ಕೆಣಕಿ ಛಲಗಾರ, ಅಭಿಮಾನಿ, ರಾಜ್ಯಕಾಮಿ ಎನಿಸಿಕೊಂಡಂತೆ ಕೃಷ್ಣನನ್ನು ಕೆಣಕಿ ಕೈವಲ್ಯಕಾಮಿ ಎನಿಸಿಕೊಳ್ಳುತ್ತಾನೆ. ತನ್ನ ಸ್ವಯಂವರದಲ್ಲಿ ಮೊಟ್ಟ ಮೊದಲು ಕೃಷ್ಣನನ್ನು ಕಂಡಾಗ ದ್ರೌಪದಿಗೆ ಮನದೊಳಗೆ ತೋರಿದ ಭಾವ. ಎನಲು ಭಕುತಿಯ ಭಾವರಸದಲ್ಲಿ ನೆನೆದು ಹೊಂಪುಳಿಯೋಗಿ ರೋಮಾಂಚನದ ಮೈಯುಬ್ಬಿನಲಿ ತನು ಪುಳಕಾಂಬುಪೂರದಲ್ಲಿ ಮನದೊಳಗೆ ವಂದಿಸಿದಳು. ವೀರ ಅಭಿಮನ್ಯುವಿನ ಪೌರುಷದ ಪರಾಕಾಷ್ಠೆಯನ್ನು ಕವಿ ಕಟ್ಟಿಕೊಟ್ಟ ರೀತಿಯೇ ಅನನ್ಯವಾದುದು. ಬವರವಾದರೆ ಹರನ ವದನಕ್ಕೆ ಬೆವರತಹೆನು, ಅವಗಡಿಸಿದರೆ ವಾಸವನ ಸದೆವೆನು, ಹೊಕ್ಕಡೆ ಅಹುದೆನಿಸುವೆನು ಭಾರ್ಗವನ, ಜವನ ಜವಗೆಡಿಸುವೆನು ಸಾಕಿನ್ನು ಇವರವರಲೇನು, ಅರ್ಜುನನು ಮಾಧವನು ಮುನಿದೆಡೆ ಗೆಲುವೆನು, ಅಂಜದೆ ರಥವ ಹರಿಸು ಎಂದ.
ಮುಂದೆ ಕರ್ಣನ ಮರಣವನ್ನು ಸೂರ್ಯಾಸ್ತದೊಂದಿಗೆ ಮಿಳಿತಗೊಳಿಸಿದ ಪದ್ಯದ ಸೌಂದರ್ಯವನ್ನು ಕೇಳಿ. ದ್ಯುಮಣಿ ಕನ್ಯದ್ಯುಮಣಿ ಸಹಿತಸ್ತಮಿಸೇ ಕಮಲಿನಿ ಕೌರವನ ಮುಖ ಕಮಲ ಬಾಡಿತು ತಿಮಿರ ಹೆಚ್ಚಿತು ಶೋಕತಮದೊಡನೆ ಅಮಳ ಚಕ್ರಾಂಗಕ್ಕೆ ಭೂಪೋತ್ತಮನ ವಿಜಯಾಂಗನೆಗೆ ಅಗಲಿಕೆ ಸಮನಿಸಿತು ಕೇಳಯ್ಯ ಜನಮೇಜಯ ಮಹೀಪಾಲ. ಆಹಾ, ಎಂತಹ ರಸಭರಿತ ಪದ್ಯಗಳು! ಇಂತಹ ನಮ್ಮ ಕುಮಾರವ್ಯಾಸ ವಾಸಿಸುತ್ತಿದ್ದನು ಎಂದು ಹೇಳಲಾಗುವ ಸ್ಥಳದಲ್ಲಿ ಒಂದು ಮನೆ ಈಗಲೂ ಇದೆಯಂತೆ. ಅಲ್ಲಿ ಕುಮಾರವ್ಯಾಸನ 15ನೆಯ ಪೀಳಿಗೆಯ ಹಿರಿಯರು ವಾಸವಿದ್ದಾರೆ. ಕುಮಾರವ್ಯಾಸನು ಬರೆದಂತಹ ಅನೇಕ ಓಲೆಗರಿಗಳ ಕೈ ಬರೆಹದ ಓಲೆಗಳಿವೆ. ಸರಕಾರ ಹಾಗೂ ಸಂಬಂಧಪಟ್ಟ ಇಲಾಖೆಗಳು ಈ ಕಡೆ ಗಮನಹರಿಸಿ ಮಹಾಕವಿಯ ಸ್ಮಾರಕ ನಿರ್ಮಾಣ ಮಾಡಿದರೆ ಮೇರು ಕವಿಗೆ ಗೌರವ ಸಲ್ಲಿಸಿದಂತಾಗುತ್ತದೆ ಎಂದು ಹೇಳುತ್ತಾ ಕವಿ ಮಹಾನುಭಾವನನ್ನು ಆತನದೇ ಪದ್ಯದಲ್ಲಿ ಈ ರೀತಿ ಗೌರವಿಸೋಣ. ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ತಿಂತಿಣಿಯ ರಘುವರ ಚರಿತೆಯಲಿ ಕಾಲಿಡಲು ತೆರಪಿಲ್ಲ ಬಣಗು ಕವಿಗಳ ಲೆಕ್ಕಿಪನೆ ಸಾಕೆಣಿಸದಿರು ಶುಕರೂಪನಲ್ಲವೇ ಕುಣಿಸಿ ನಗನೇ ಕವಿ ಕುಮಾರವ್ಯಾಸನು ಉಳಿದವರ. ಆ ಆ ಹರಿ ಓಂ.